ಭಾರತೀಯ ಸೇನೆಯಲ್ಲಿ ಇಪ್ಪತ್ತೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ಸ್ವಗ್ರಾಮ ತಾಲೂಕಿನ ಹಳಕಾರಿಗೆ ಆಗಮಿಸಿದ ವೀರಯೋಧ ಶ್ರೀನಿವಾಸ್ ಗಂಗಾಧರ್ ಗುನ್ಗಾ ಅವರನ್ನ ಕುಮಟಾ ಪಟ್ಟಣದ ಶ್ರೀ ಮಹಾಸತಿ ದೇವಸ್ಥಾನದಲ್ಲಿ ಭವ್ಯ ಸ್ವಾಗತದೊಂದಿಗೆ ಬರಮಾಡಿಕೊಳ್ಳಲಾಯಿತು. ಕುಮಟಾ ತಾಲೂಕಿನ ಹಳ್ಕಾರದ ಶ್ರೀನಿವಾಸ್ ಗಂಗಾಧರ್ ಗುನ್ಗಾ ಅವರು ಎರಡ್ ಸಾವಿರದ ಎರಡರಲ್ಲಿ ಭಾರತೀಯ ಸೇನೆಗೆ ಸೇರಿದ್ದರು. ನಿವೃತ್ತಿಯಾದ ಹಿನ್ನೆಲೆ ಮರಳಿ ಕುಮಟಾಕ್ಕೆ ಪಾದಸ್ಪರ್ಶ ಮಾಡಿದ ಶ್ರೀನಿವಾಸ್ ಗುನ್ಗಾ ಅವರನ್ನ ಹಳ್ಕಾರ್ ಗ್ರಾಮಸ್ಥರು, ವಿವಿಧ ಪಕ್ಷದ ರಾಜಕೀಯ ಮುಖಂಡರು ಹಾಗೂ ವಿವಿಧ ಸಂಘಟನೆಯ ಪ್ರಮುಖರು, ಕುಮಟಾ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪುಷ್ಪಗುಚ್ಛ ನೀಡಿ ಗೌರವಿಸಿದರು. ಶ್ರೀನಿವಾಸ್ ಗುನ್ಗಾ ಅವರ ಪತ್ನಿ ಶಿಲ್ಪಾ ಹಾಗೂ ಅವರ ಕುಟುಂಬಸ್ಥರು ಶ್ರೀ ಮಹಾಸತಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಕುಮಟಾ ಪಟ್ಟಣದ ಶ್ರೀ ಮಹಾಸತಿ ದೇವಸ್ಥಾನದಿಂದ ಪಟ್ಟಣದ ಹಳೆ ಬಸ್ ನಿಲ್ದಾಣ, ಮೂರುಕಟ್ಟೆ, ಚಿತ್ರಗಿ ಮೂಲಕ ಹಳಕಾರ್ ಗುನುಗುನಕೊಪ್ಪದವರೆಗೆ ಅದ್ದೂರಿ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ನಮ್ಮೂರಿನ ಹೆಮ್ಮೆಯ ಪುತ್ರ ಶ್ರೀನಿವಾಸ್ ಗಂಗಾಧರ್ ಗುನ್ಗಾ ಅವರು ಸತತ ಇಪ್ಪತ್ತೆರಡು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ತನ್ನೂರಿಗೆ ವಾಪಸ್ಸಾಗಿದ್ದಾರೆ. ಅವರ ಸೇವಾ ಅವಧಿಯಲ್ಲಿ ಯಾವುದೇ ಚ್ಯುತಿ ಬಾರದಂತೆ ತಮ್ಮ ಕರ್ತವ್ಯವನ್ನ ನಿಷ್ಠೆಯಿಂದ ಪೂರೈಸಿದ್ದಾರೆ. ಶ್ರೀನಿವಾಸ್ ಅವರ ತಂದೆ ತಾಯಿಯರು ಧೈರ್ಯವನ್ನ ಮಾಡಿ ತಮ್ಮ ಮಗನನ್ನ ದೇಶ ಸೇವೆಗೆ ಅಣಿಗೊಳಿಸುವ ಮೂಲಕ ಪುಣ್ಯದ ಕೆಲಸ ಮಾಡಿದ್ದಾರೆ. ಇದು ಎಲ್ಲರಿಗೂ ಮಾದರಿಯಾಗಲಿ. ಅವರ ಕುಟುಂಬಕ್ಕೆ ಭಾರತ ಮಾತೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಎಂದು ಶುಭ ಹಾರೈಸಿದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮ ತಾಲೂಕಿನ ಹಳಕಾರ್ ಗ್ರಾಮದ ನಿವಾಸಿಯಾದಂಥ ಶ್ರೀನಿವಾಸ್ ಗುನ್ಗಾರ್ ಅವರು ಕಳೆದ ಇಪ್ಪತ್ತು ಎರಡು ವರ್ಷಗಳಿಂದ ನಮ್ಮ ದೇಶ ಸೇವೆಯನ್ನು ಮಾಡಿದ್ದಾರೆ. ದೇಶ ಸೇವೆಯನ್ನು ಮಾಡಿ ಇವತ್ತು ಊರಿಗೆ ಬಂದು ತಲುಪಿದ್ದಾರೆ. ತನ್ನ ಸತತ ಇಪ್ಪತ್ತ ಎರಡು ವರ್ಷಗಳ ಅವಧಿಯಲ್ಲಿ ಯಾವುದೇ ಚ್ಯುತಿ ಬಾರದೇ ಇದ್ದ ರೀತಿಯಲ್ಲಿ ತನ್ನ ಕರ್ತವ್ಯವನ್ನ ನಿರ್ವಹಿಸಿ ಸರ್ಕಾರದ ಒಳ್ಳೆಯ ಸರ್ಕಾರಕ್ಕೆ ಒಳ್ಳೆಯ ಹೆಸರನ್ನು ತರುವಲ್ಲಿ ತನ್ನ ಪಾತ್ರವನ್ನ ಉಪಯೋಗಿಸಿದ್ದಾರೆ. ಬಹುಶಃ ನಾನು ಅನೇಕ ಸಂದರ್ಭದಲ್ಲಿ ನೋಡಿದ್ದೇನೆ, ಕೇಳಿದ್ದೇನೆ, ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಕಾರವಾರದ ಹಣಕೋಣದ ಆ ಬದಿಯವರು ಮಾತ್ರ ಮಿಲಿಟರಿಗೆ ಸೇರ್ತಾ ಇದ್ರು. ನಮ್ಮ ಈ ಕಡೆಯವರು ಯಾರು ಮಿಲಿಟರಿ ಈ ಕಡೆಯವರು ಯಾರೂ ಹೋಗೋದು ಬಹಳ ಅಪರೂಪ. ಅದಕ್ಕೆ ಮುಖ್ಯವಾಗಿ ಪಾಲಕರು ಇಲ್ಲ, ಅಯ್ಯೋ ನನ್ನ ಮಗ ಅಲ್ಲಿ ಹೋಗೋದಕ್ಕಿಂತ ಇಲ್ಲೇ ಇರಲಿ, ಇಲ್ಲೇ ಇದರ ಆರಾಮಾಗ್ತದೆ ತಮಗೆ, ತನ್ನ ಕಣ್ಮುಂದೆ ಇರಲಿ ಅನ್ನುವಂಥ ಭಾವನೆ ಅನೇಕ ಪಾಲಕರದ್ದು ಇರ್ತದೆ. ಆದರೆ ಶ್ರೀನಿವಾಸ್ ಗುನ್ಗರ ತಂದೆ ತಾಯಂದಿರು ಬಹಳ ಧೈರ್ಯವನ್ನು ಮಾಡಿ ತನ್ನ ಮಗನನ್ನ ದೇಶ ಸೇವೆಗೆ ಕಳಿಸುವಂಥ ಒಂದು ಒಳ್ಳೆಯ ಪುಣ್ಯದ ಕೆಲಸವನ್ನು ಮಾಡಿದ್ದಾರೆ. ಆ ಪುಣ್ಯದ ಫಲ ಇವತ್ತು ಬಹುಶಃ ಅವರ ಧರ್ಮಪತ್ನಿಯ ಒಂದು ಅದೃಷ್ಟನೂ ಇದರಲ್ಲಿ ಇದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರ ಮಕ್ಕಳ ಮತ್ತು ಅವರ ಕುಟುಂಬದವರ ಎಲ್ಲರ ಅದೃಷ್ಟದಿಂದ ಇವತ್ತು ಅವರು ವಾಪಸ್ ಬಂದಿದ್ದಾರೆ.
ಜೆಡಿಎಸ್ ಮುಖಂಡ ಸೂರಜ್ ಸೋನಿ ಮಾತನಾಡಿ, ತಾಯಿ ಮಹಾಸತಿ ಹಾಗೂ ಎಲ್ಲಾ ದೇವರ ಕೃಪೆಯಿಂದ ಇಂದು ಹಳಕಾರದ ಗಂಗಾಧರ್ ಗುನ್ಗಾ ಹಾಗೂ ಗಿರಿಜಾ ಗುನ್ಗಾ ದಂಪತಿಯ ಸುಪುತ್ರ ಶ್ರೀನಿವಾಸ್ ಗುನ್ಗಾ ಅವರು ದೇಶ ಸೇವೆಗೈದು ನಮ್ಮ ತಾಯ್ನಾಡಿಗೆ ಮರಳಿ ಬಂದಿದ್ದಾರೆ. ಹಳಕಾರ ಗ್ರಾಮ ಸೇರಿ ಇಡೀ ಕುಮಟಾ ಜನತೆ ಅವರನ್ನ ಆದರದಿಂದ ಬರಮಾಡಿಕೊಳ್ಳಲಾಗಿದೆ. ಕುಮಟಾದಲ್ಲಿ ಸೈನಿಕರು ತನ್ನೂರಿಗೆ ಆಗಮಿಸುತ್ತಾರೆ ಎಂದ್ರೆ ಹಬ್ಬದಂತೆ ಅವರನ್ನ ಜನತೆ ಹಾಗೂ ಮಾಜಿ ಸೈನಿಕರಾದಿಯಾಗಿ ಸ್ವಾಗತಿಸೋದು ಸಂಪ್ರದಾಯ. ಸೈನಿಕರನ್ನ ಗೌರವಿಸುವ ಸಂಪ್ರದಾಯ ಇದೊಂದು ಕುಮಟಾದ ವೈಭವವಾಗಿ ಬೆಳೆದಿದೆ. ಇದು ಯುವ ಪೀಳಿಗೆಗೆ ಪ್ರೇರಣೆಯಾಗಿದೆ. ದೇಶ ಪ್ರೇಮಕ್ಕೆ ಗುನ್ಗಾ ಸಮಾಜ ಸಾಕ್ಷಿಯಾಗಿದೆ. ತಾಯ್ನಾಡಿಗೆ ವಿಶೇಷ ಸೇವೆ ಕೊಟ್ಟ ನಿಮಗೂ ಹಾಗೂ ನಿಮ್ಮ ಕುಟುಂಬಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ತಾಯಿ ಮಹಾಸತಿ ಕೃಪೆಯಿಂದ, ನಮ್ಮೆಲ್ಲ ದೇವತೆಗಳ ಕೃಪೆಯಿಂದ, ವಿಶೇಷವಾಗಿ ಹಳ್ಕರ್ದ ಹಿರಿಯರಾದ ಗಂಗಾಧರ್ ಗುನ್ಗ ಮತ್ತು ಗಿರಿಜಾ ಗುನ್ಗ ಅವರ ಸುಪುತ್ರರು ಶ್ರೀನಿವಾಸ್ ಗುನ್ಗ ನಮ್ಮ ತಾಯಿ ನಾಡಿಗೆ, ಈ ಭೂಮಿಗೆ ವಾಪಸ್ ಬಂದಿದ್ದಾರೆ. ಸೈನಿಕ ಸೈನ್ಯಕ್ಕೆ ಸೇವೆ ಕೊಟ್ಟು. ಈ ಸಂದರ್ಭದಲ್ಲಿ ಅವ್ರ ಜೊತೆಗೆ ಶಿಲ್ಪಾ ಗುನ್ಗ ಮತ್ತು ಅವ್ರ ಮಕ್ಕಳು ಬಹಳ ಅಭಿಮಾನದಿಂದ ನಮ್ಮೆಲ್ಲರ ಜೊತೆಗೆ ಅವರನ್ನ ಬರಮಾಡ್ಕೊಂತ ಇದ್ದಾರೆ. ವಿಶೇಷವಾಗಿ ಹಳ್ಕಾರ ಊರಿನವರು ಮತ್ತು ನಮ್ಮೆಲ್ಲ ಈ ಕ್ಷೇತ್ರದವರು, ತಾಲೂಕಿನವರು, ಇದೊಂದು ಪರಂಪರೆ ರೀತಿಯಲ್ಲಿ ನಮ್ಮ ಕುಮಟಾದಲ್ಲಿ ಸೈನಿಕರು ವಾಪಸ್ ಬರ್ತಾರೆ ಅಂದ್ರೆ ಒಂದು ಹಬ್ಬದ ವಾತಾವರಣದಲ್ಲಿ ಅವರನ್ನು ಸ್ವಾಗತ ಮಾಡ್ತಾರೆ. ಆ ಸ್ವಾಗತದಲ್ಲಿ ವಿಶೇಷವಾಗಿ ಎಲ್ಲ ಮಾಜಿ ಸೈನಿಕರದ್ದು ಒಂದು ತಂಡ ಇದೆ ಇಲ್ಲಿ, ಈಗೆಲ್ಲ ನನ್ನ ಪಕ್ಕದಲ್ಲಿ ನಿಂತಿದ್ದಾರೆ, ಅವರು ಬಂದು ಸೇರ್ಕೊಂತಾರೆ, ಅವರು ಬಂದು ಅವ್ರಿಗೆ ಅಭಿನಂದನೆ ಸಲ್ಲಿಸುವಂಥದ್ದು ಮಾಡ್ತಾ ಇದ್ದಾರೆ. ಎಂಥ ವೈಭವ ಈ ಕುಮಟಾದಲ್ಲಿ ಇತ್ತೀಚಿನ ದಿನದಲ್ಲಿ ನಡೀತಾ ಇದೆ ಅಂದ್ರೆ, ಒಂಥರ ಈ ಯುವ ಪೀಳಿಗೆಗೆ ನಾವೆಲ್ಲರೂ ಸೈನ್ಯಕ್ಕೆ ಸೇರಬೇಕು ಅನ್ನೋ ಒಂದು ಪ್ರಭಾವ ಬೀರುವ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ವಿಶೇಷವಾಗಿ ನಾನು ಈ ಕುಟುಂಬಕ್ಕೆ, ಈ ಸಮಾಜಕ್ಕೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಈ ತಾಯಿ ನಾಡಿಗೆ ಸೇವೆ ಕೊಟ್ಟಿದ್ದೀರಿ, ನಿಮ್ಮ ಘನತೆ ಗೌರವ ಹೆಚ್ಚಾಗಿದೆ. ವಿಶೇಷವಾಗಿ ಗುನ್ಗ ಸಮಾಜ ಅರ್ಚಕರಾಗಿ ಅಥವಾ ಶ್ರಮಿಕರಾಗಿ ಅಥವಾ ಈ ಮಣ್ಣಿನ ಕೆಲಸದ ಉದ್ಯೋಗದಲ್ಲಿದ್ದವರು.
ನಿವೃತ್ತ ಸೈನಿಕ ನವೀನ್ ನಾಯ್ಕ್ ಮಾತನಾಡಿ, ವೀರಯೋಧ ಶ್ರೀನಿವಾಸ್ ಗುನ್ಗಾ ಅವರಿಗೆ ಕುಮಟಾ ನಿವೃತ್ತ ಸೈನಿಕರ ಪರವಾಗಿ ಸ್ವಾಗತಿಸುತ್ತೇನೆ. ಒಬ್ಬ ಸೈನಿಕ ಸೇವಾ ನಿವೃತ್ತಿ ಹೊಂದಿ ತನ್ನೂರಿಗೆ ಮರಳುತ್ತಿರುವುದನ್ನ ತಿಳಿದು ಜನಪ್ರತಿನಿಧಿಗಳು ಹಾಗೂ ಎಲ್ಲ ಯುವಜನತೆ ಸ್ವಾಗತಿಸಿರುವುದು ಹೆಮ್ಮೆಯ ಸಂಗತಿ. ಕುಮಟಾದ ಯುವಜನತೆಯನ್ನ ಸೈನ್ಯಕ್ಕೆ ಸೇರಿಸುವ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸುತ್ತಿದ್ದು, ಶ್ರೀನಿವಾಸ್ ಅವರು ಸಹ ನಮ್ಮೊಂದಿಗೆ ಸೇರಿಕೊಳ್ಳಲಿದ್ದಾರೆ ಎಂದರು. ಶ್ರೀನಿವಾಸ್ ಗುನ್ಗಾ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯ ಯುವಜನತೆ ಸೇನೆಗೆ ಸೇರಲು ಮನಸ್ಸು ಮಾಡಬೇಕು. ಇಂದಿನ ಯುವ ಪೀಳಿಗೆ ದೇಶ ಸೇವೆಯಲ್ಲಿ ತೊಡಗಿಸಿಕೊಳ್ಬೇಕು. ಈ ದಿನ ಕುಮಟಾ ಹಾಗೂ ನನ್ನೂರಿನ ಜನ ನನ್ನನ್ನ ಸ್ವಾಗತಿಸಿರುವುದು ಎಲ್ಲರಿಗೂ ಪ್ರೇರಣೆಯಾಗಲಿ. ಹಲವು ವರ್ಷಗಳ ಪ್ರಾಮಾಣಿಕ ಸೇವೆಗೆ ಸಂದ ಗೌರವವಾಗಿದೆ. ದೇಶದ ರಕ್ಷಣೆ ನಮ್ಮ ಮೊದಲ ಆದ್ಯತೆಯಾಗಲಿ ಎಂದರು.
ಎರಡು ಸಾವಿರದ ಎರಡು ಜನವರಿ ಟ್ವೆಂಟಿ ನೈನ್ ಜನವರಿ ಇದಾಗಿದ್ದು ಸೆಲೆಕ್ಷನ್ ಆಯಿತು.
ಹಾ,
ಇದೇ ಮದ್ರಾಸ್ ರೆಜಿಮೆಂಟಲ್ಲಿ ನಾವು ಸೆಲೆಕ್ಷನ್ ಆಗಿದ್ದು. ವೆಲ್ಲಿಂಗ್ಟನ್ನಲ್ಲಿ ಒಂಬತ್ತು ಒಂಬತ್ತು ಒಂಬ ಒಂಬತ್ತು ತಿಂಗಳು ಟ್ರೈನಿಂಗ್ ಮಾಡಿ ಅದರ ನಂತರ ನಾನು ದಿಲ್ಲಿ ಪೋಸ್ಟಿಂಗ್ ಆಗಿದ್ದೆ ಎರಡು ಸಾವಿರದ ಮೂರರಲ್ಲಿ. ಎರಡು ಸಾವಿರದ ನಾಲ್ಕರಲ್ಲಿ ನಾನು ಕಾರ್ಗಿಲ್ ಕಾರ್ಗಿಲ್ ಹೋಗಿದ್ದೆ.
ಮಾತಾಡ್ತಾರೆ.
ಕಾರ್ಗಿಲ್ ನಂತರ ನಾನು ಚ ಪಂಜಾಬ್ ಬಂದಿದ್ದೀನಿ. ಪಂಜಾಬ್ ಪಂಜಾಬ್ ಕಾರ್ಗಿಲ್ ನಂತರ ಎರಡು ಸಾವಿರದ ಐದರಲ್ಲಿ ಪಂಜಾಬ್ ಬಂದೆ. ಪಂಜಾಬಿಂದ ರುದ್ರಪಾಯ ರುದ್ರಪಾಯಿಗೆ ಉತ್ತರಾಂಚಲ್ಗೆ ಬಂದಿದ್ದೀನಿ ಎರಡು ಸಾವಿರ ಆರು. ಎರಡು ಸಾವಿರದ ಏಳರಲ್ಲಿ ಮತ್ತೆ ತಿರುಗಿ ಮತ್ತೆ ನಾನು ಇದು ಜಮ್ಮು ಆ್ಯಂಡ್ ಕಾಶ್ಮೀರ್ಗೆ ಹೋಗಿದ್ದೀನಿ ಎರಡು ಸಾವಿರ ಏಳರಿಂದ ಎರಡು ಸಾವಿರದ ಒಂಬತ್ತರವರೆಗೆ. ಅದರ ನಂತರ ನಾನು ನ್ಯೂ ದಿಲ್ಲಿ ಬಂದಿದ್ದೀನಿ. ನ್ಯೂ ದಿಲ್ಲಿ ರಾಷ್ಟ್ರಪತಿ ಭವನದಲ್ಲಿ ಗಾರ್ಡಾಗಿ ಕೆಲಸ ಮಾಡಿದ್ದೀನಿ. ಅದರ ನಂತರ ನಾವು ನ್ಯೂ ದಿಲ್ಲಿಯ ನಂತರ ನಾನು ಸಿಕ್ಕಿಂ ಹೋಗಿದ್ದೀನಿ. ಸಿಕ್ಕಿಂ ನಂತರ ಅಲ್ಲೇ ಮೂರು ವರ್ಷ ಸರ್ವಿಸ್ ಮಾಡಿ ಅದರ ನಂತರ ನಾನು ಬಿರಗುಡಿ ವೆಸ್ಟ್ ಬಂಗಾಲ್ ಬಂದಿದ್ದೀನಿ. ವೆಸ್ಟ್ ಬಂಗಾಲಿಂದ ಲಾಸ್ಟ್ ಮತ್ತು ಇನ್ನು ತಿರುಗಿ ನಾನು ಇದಕ್ಕೆ ಹೋಗಿದ್ದೀನಿ ಜಮ್ಮು ಆ್ಯಂಡ್ ಕಾಶ್ಮೀರ್. ಲಾಸ್ಟ್ ಜಾಂಗಡ್ ಜಾಂಗಡ್ ಜಾಂಗಡಲ್ಲಿ ವರ್ಕ್ ಮಾಡಿದ್ದೀನಿ. ಅದರ ನಂತರ ನಮ್ಮ ಮದ್ರಾಸ್ ರೆಜಿಮೆಂಟಲ್ಲಿ ಟ್ರೈನಿಂಗ್ ಸೆಂಟ್ರಿಗೆ ಬಂದು ನಾನು ನಿವೃತ್ತಿ ಹೊಂದಿದ್ದೀನಿ. ಖುಷಿ ಏನು ಹೇಳ್ಬೇಕಂತ ನನಗೆ ಅರ್ಥನೇ ಆಗ್ತಿಲ್ಲ. ನನಗೆ ಭಾಳ ಖುಷಿ ಆಗ್ತಾ ಉಂಟು. ಈ ಇದು ಈ ನಮ್ಮ ಯುವ ಜನತೆಯರು ಈ ಥರ ನಮಗೆ ಒಂದು ಸ್ವಾಗತ ಕೋರೋದಕ್ಕೆ. ಇನ್ನು ಮುಂದೆ ನನ್ನ ನನ್ನ ಹಾಗೆ ನಮ್ಮ ಊರಿನವರು ಹಾಗೆ ನಮ್ಮ ನಮ್ಮ ಡಿಸ್ಟಿಕಲ್ಲಿ ನಮ್ಮ ಯುವ ಜನರು ನನ್ನ ಹಾಗೆ ಆರ್ಮಿಯಲ್ಲಿ ಸೇರಿ ನಾವೊಂದು ಒಂದು ಊರಿಗೆ ಒಂದು ಹೆಸರು ತಂದು ಕೊಡಬೇಕಂತ ನಮ್ಮ ನಿಮ್ಮಲ್ಲಿ ಕಳಕಳಿ ವಿನಂತಿಸುತ್ತೇನೆ.
ಮೆರವಣಿಗೆಯಲ್ಲಿ ರಸ್ತೆಯುದ್ದಕ್ಕೂ ನಿವೃತ್ತ ಯೋಧನ ಮೇಲೆ ಹೂವಿನ ಸುರಿಮಳೆಗೈದು ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಕೂಗಿದ್ರು. ಮಾರ್ಗದುದ್ದಕ್ಕೂ ಅವರ ಅಭಿಮಾನಿಗಳು, ದೇಶಭಕ್ತರು ಹೂವಿನ ಹಾರ ಹಾಕಿ ಗೌರವಿಸುವ ಮೂಲಕ ವೀರ ಯೋಧನಿಗೆ ಗೌರವ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಚಲನಚಿತ್ರ ನಿರ್ಮಾಪಕ ಸುಬ್ರಾಯ್ ವಾಳ್ಕೆ, ಸಮಾಜ ಸೇವಕ ಅನಂತಮೂರ್ತಿ ಹೆಗಡೆ ಬ್ಯಾಗದ್ದೆ, ಬಿಜೆಪಿ ಮಂಡಲಾಧ್ಯಕ್ಷರಾದ ಹೇಮಂತ್ ಕುಮಾರ್ ಗಾಂವ್ಕರ್, ರಾಜು ಭಂಡಾರಿ ಸೇರಿದಂತೆ ವಿವಿಧ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಾಲ್ಗೊಂಡಿದ್ದರು. ಮೆರವಣಿಗೆ ನಂತರ ನಿವೃತ್ತ ಯೋಧ ಶ್ರೀನಿವಾಸ್ ಗುನ್ಗಾ ಅವರ ತವರೂರಾದ ಹಳ್ಕಾರ್ ಗುನ್ಗುನಕೊಪ್ಪದ ಶಾಲೆಯಲ್ಲಿ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ನಾನು ಬಸವಾದಿ ಶರಣರ ಅನುಯಾಯಿ. ಮೌಢ್ಯ, ಕಂದಾಚಾರ, ಜಾತಿ ತಾರತಮ್ಯದ ವಿರುದ್ಧ ವಚನ ಕ್ರಾಂತಿ ಆರಂಭಿಸಿದ್ದರಿಂದ ನಾನು ಅವರ ಅನುಯಾಯಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಮುದ್ದೇಬಿಹಾಳ ತಾಲೂಕಿನ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ನೆರವೇರಿಸಿ ಸರ್ಕಾರದ ಐದು ಐತಿಹಾಸಿಕ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶದಲ್ಲಿ ಮಾತನಾಡಿದರು. ದುಡಿಯುವವರು ಯಾರೋ, ದುಡಿದು ತಿನ್ನುವವರು ಇನ್ಯಾರೋ ಎನ್ನುವ ಪರಿಸ್ಥಿತಿ ಸಮಾಜದಲ್ಲಿತ್ತು. ಈ ತಾರತಮ್ಯ ಮತ್ತು ಮೇಲು ಕೀಳು ಹೋಗಲಾಡಿಸಲು ಬಸವಣ್ಣರ ನೇತೃತ್ವದಲ್ಲಿ ವಚನ ಕ್ರಾಂತಿ ಶುರುವಾಯಿತು. ಈ ಕಾರಣಕ್ಕೆ ನಾನು ಬಸವಾದಿ ಶರಣರ ಅನುಯಾಯಿ. ಇವರು ಕರ್ಮ ಸಿದ್ಧಾಂತವನ್ನ ಸಂಪೂರ್ಣ ತಿರಸ್ಕರಿಸಿತು ಎಂದು ವಿವರಿಸಿದರು. ಆದರೆ ಕ್ರಾಂತಿಯ ಪ್ರಭಾವದಲ್ಲಿ ಸಮಾಜ ಪೂರ್ಣ ಬದಲಾಗುವ ಮೊದಲೇ ವಚನ ಕ್ರಾಂತಿಗೆ ಅಡ್ಡಗಾಲು ಹಾಕಿದ್ರು. ಆದ್ರಿಂದ ಇನ್ನು ಬಸವಣ್ಣನವರ ಆಶಯದ ಇವ ನಮ್ಮವ ಇವ ನಮ್ಮವ ಎನ್ನುವ ಆಶಯ ಈಡೇರದೆ ಜಾತಿ ವ್ಯವಸ್ಥೆ ಗಟ್ಟಿಯಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ನಾಡಿನ ಜನರನ್ನ ತಪ್ಪು ದಾರಿಗೆ ಎಳೆದು ಅವರನ್ನ ವಂಚಿಸಲು ಬಿಜೆಪಿ ಅಪ್ಪಟ ಸುಳ್ಳುಗಳನ್ನ ಉತ್ಪಾದಿಸುತ್ತಿದೆ. ನಮ್ಮ ಸರ್ಕಾರದಲ್ಲಿ ಹಣ ಇಲ್ಲ ಎಂದು ಬಿಜೆಪಿಯವರು ಸುಳ್ಳುಗಳನ್ನ ಉತ್ಪಾದಿಸುತ್ತಾ ಅಲೆಯುತ್ತಿದ್ದಾರೆ. ಹಣ ಇಲ್ಲದೆ ಗ್ಯಾರಂಟಿ ಯೋಜನೆಗಳು, ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳು ಹೇಗೆ ನಡೆಯಲು ಸಾಧ್ಯ ಎಂದು ಪ್ರಶ್ನಿಸಿದರು. ಶರಣಶ್ರೇಷ್ಠ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಹನ್ನೆರಡು ಮಂದಿ ಶರಣ ಸ್ವಾಮೀಜಿಗಳು ವೇದಿಕೆಯಲ್ಲೇ ಅಭಿನಂದಿಸಿ ಸನ್ಮಾನಿಸಿ ಆಶೀರ್ವದಿಸಿದರು.
ನಾನು ಬಸವಾದಿ ಶರಣರ ಅನುಯಾಯಿ, ಬಸವಣ್ಣವರ ಅನುಯಾಯಿ. ಯಾಕಂತಂದ್ರೆ ನಾನು ಒಂದು ಹಿಂದುಳಿದ ಜಾತಿಯಿಂದ ಬಂದಂಥವ್ರು. ನಮ್ಮ ಸಮಾಜದಲ್ಲಿ ಹಿಂದುಳಿದವರು ಮುಂದುವರೆದವರು ಅಂತೇಳಿ ನಿರ್ಮಾಣ ಆಗ್ಬೇಕಾದ್ರೆ, ಮೇಲ್ವರ್ಗ ಕೆಳವರ್ಗ ಅಂತೇಳಿ ನಿರ್ಮಾಣ ಆಗ್ಬೇಕಾದ್ರೆ, ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಗ್ಬೇಕಾದ್ರೆ ನಮ್ಮ ಜಾತಿ ವ್ಯವಸ್ಥೆ ಕಾರಣ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಜಾತಿ ವ್ಯವಸ್ಥೆ ಕಾರಣ. ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ಸಾಮಾಜಿಕವಾಗಿ ಅಸಮಾನತೆ, ಆರ್ಥಿಕವಾಗಿ ಅಸಮಾನತೆ. ಜಾತಿಯ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಬಹುಸಂಖ್ಯಾತ ಜನರು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು. ಯಾರಿಗೆ ಅವಕಾಶಗಳು ಸಿಕ್ತು, ಯಾರಿಗೆ ವಿದ್ಯೆ ಕಲಿತಕ್ಕಂಥ ಅವಕಾಶ ಇತ್ತು, ಅವರೆಲ್ಲರೂ ಕೂಡ ವಿದ್ಯೆ ಕಲಿತರು, ಮೇಲ್ವರ್ಗದವರು ಅಂತೇಳಿ ಗುರುತಿಸ್ಕೊಂಡ್ರು. ಹಾಗಾಗಿ ಅವ್ರಿಗೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಅನುಭವಿಸ್ತಕ್ಕಂಥ ಅವಕಾಶ. ಯಾರು ಕಾಯಕ ಮಾಡ್ತಾ ಇದ್ರು, ಕಾಯಕ ಮಾಡೋರು, ಅದಕ್ಕೆ ಬಸವಾದಿ ಶರಣರು ಕಾಯಕವೇ ಕೈಲಾಸ ಅಂತ ಹೇಳೋದು. ಯಾವ ಕಾಯಕನೂ ಕೂಡ ಕೀಳುವಲ್ಲ ಮೇಲೂ ಅಲ್ಲ, ಕಾಯಕದ ಮೂಲಕನೇ ನೀವು ಕೈಲಾಸ ಕಾಣಬೇಕು ಅಂತ ಹೇಳಿ. ಕಾಯಕ ಕಾಯಕ ಮಾಡೋರು ಉತ್ಪಾದಕರು ಎಲ್ಲರೂ ಕೂಡ. ಬಸವಾದಿ ಶರಣರು ಏನ್ ಹೇಳಿದ್ರು ಅಂತಂದ್ರೆ, ಕಾಯಕ ಮಾಡದೇನೆ ಬದುಕಬಾರ್ದು, ಕಾಯಕ ಮಾಡೇ ಬದುಕಬೇಕು, ಕಾಯಕ ಮಾಡೇ ಊಟ ಮಾಡಬೇಕು.
ಕಾರವಾರದ ಸೇಂಟ್ ಮೈಕಲ್ ಸ್ಕೂಲಿನವರು ಶುಲ್ಕ ತುಂಬಿಲ್ಲ ಎಂಬ ಕಾರಣಕ್ಕೆ ವಿದ್ಯಾರ್ಥಿಗಳನ್ನ ಚಪ್ಪಲಿ ಇಡುವ ಜಾಗದಲ್ಲಿ ಕುಳಿಸಿದ ಘಟನೆ ರಾಜ್ಯದಾದ್ಯಂತ ಸುದ್ದಿಯಾಗಿ ಅವರಿಗೆ ಸಂಬಂಧಪಟ್ಟ ಇಲಾಖೆಗಳು ನೋಟಿಸ್ಗಳನ್ನು ನೀಡಿದೆ. ಕಾರವಾರದ ಜಿಲ್ಲಾ ಪತ್ರಿಕಾಭವನದಲ್ಲಿ ಮಾತನಾಡಿದ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷ ರಾಘು ನಾಯ್ಕ್, ತಮ್ಮ ಕುಕರ್ಮದಿಂದ ಮಾನ ಕಳೆದುಕೊಂಡ ಸ್ಕೂಲಿನವರು ದ್ವೇಷದಿಂದ ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿ ನಮ್ಮ ಮೇಲೆ ಗೂಂಡಾ ಕಾಯ್ದೆ ಅಳವಡಿಸಬೇಕೆಂದು ಲಿಖಿತವಾಗಿ ನೀಡಿದ್ದಾರೆ. ಸೇಂಟ್ ಜೋಸೆಫ್ ಮುಖ್ಯ ಶಿಕ್ಷಕಿ ಸಿಸ್ಟರ್ ಕ್ರಿಸ್ಟಿಯಾನೋ ಜೋಸೆಫ್ ಎಷ್ಟು ಸುಳ್ಳುಗಾರ್ತಿ ಅಂದ್ರೆ, ನಾನು ಎಚ್ಎಫ್ ದೊಡ್ಡಣ್ಣನವರ ಸೇರಿ ನಾಲ್ಕು ಜನರು ಅಕ್ರಮವಾಗಿ ಸೆಕ್ಯೂರಿಟಿ ಗಾರ್ಡ್ ಅನ್ನ ತಳ್ಳಿ ಬೈದು ಶಾಲಾ ಆವರಣಕ್ಕೆ ಬಂದು ಶಿಕ್ಷಕಿಯರಿಗೆ ತನಗೆ ಬೈದಿದ್ದಾರೆಂದು ಸುಳ್ಳು ಆರೋಪ ಮಾಡಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಮುಖ್ಯ ಶಿಕ್ಷಕಿ ಜೋಸೆಫ್ ಅವರು ಲಿಖಿತವಾಗಿ ರಾಘು ನಾಯ್ಕ್ ಹಾಗೂ ಎಚ್ಎಫ್ ದೊಡ್ಡಣ್ಣನವರು ಹಫ್ತಾ ವಸೂಲಿ ಮಾಡುತ್ತಿದ್ದು ಅನೇಕ ಪ್ರಕರಣಗಳು ಅವರ ಮೇಲೆ ದಾಖಲಾಗಿರುವುದರಿಂದ ಅವರ ಮೇಲೆ ಗೂಂಡಾ ಕಾಯ್ದೆ ಹಾಕಬೇಕೆಂದು ಲಿಖಿತವಾಗಿ ನೀಡಿ ನಮ್ಮ ತೇಜೋವಧೆ ಮಾಡಿದ್ದಾರೆ. ಅದಲ್ಲದೆ ತನ್ನ ವಿದ್ಯಾರ್ಹತೆಯ ಬಗ್ಗೆ ಸುಳ್ಳು ದಾಖಲೆಯನ್ನ ನೀಡಿದ ಶಿಕ್ಷಕಿಯೋರ್ವರು ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ಆದ್ದರಿಂದ ಅವರ ವಿರುದ್ಧ ಹಾಗೂ ಪತ್ರಿಕಾಗೋಷ್ಠಿ ನಡೆಸಿ ನಮ್ಮ ವಿರುದ್ಧ ಆರೋಪ ಮಾಡಿರುವ Samson D'Souza, Leo Louis, Anton Fernandes, Wilson Fernandes ಹಾಗೂ ರೆಬೆಲ್ಲೋ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ಹಾಕ್ತೇನೆ. ಈಗಾಗಲೇ ಮುಖ್ಯ ಶಿಕ್ಷಕಿಯ ದೂರಿನ ಬಗ್ಗೆ ಪೊಲೀಸರಿಗೆ ಪ್ರತಿದೂರನ್ನ ನೀಡಲಾಗಿದ್ದು, ತನಿಖೆಗೆ ಸಹಕಾರಿಯಾಗಲೆಂದು ಅಂದಿನ ಸಿಸಿಟಿವಿ ದೃಶ್ಯಾವಳಿಯನ್ನ ನೀಡುವಂತೆ ಆರ್ಐಟಿ ಸಹ ಹಾಕಿದ್ದೇನೆ. ನಾವು ತಪ್ಪು ಮಾಡಿದ್ರೆ ಗಲ್ಲು ಶಿಕ್ಷೆಗೆ ಸಹ ಸಿದ್ಧ. ಆದರೆ ವಿದ್ಯಾರ್ಥಿಗಳಿಗೆ ಶುಲ್ಕವೆಂದು ಬಡ ಪಾಲಕರಿಂದ ಹತ್ತೊಂಬತ್ತು ಸಾವಿರ ರೂಪಾಯಿ ಶುಲ್ಕ ವಸೂಲಿ ಮಾಡಿ ಹಗಲು ದರೋಡೆ ಮಾಡುತ್ತಿರುವವರ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ ಸೇಡು ತೀರಿಸಿಕೊಳ್ಳಲು ಸುಳ್ಳು ಪ್ರಕರಣ ದಾಖಲಿಸಿದ್ದಕ್ಕೆ ನ್ಯಾಯಾಲಯದಲ್ಲಿಯೇ ನ್ಯಾಯ ಕೇಳಲಿದ್ದೇವೆ. ಈ ರೀತಿ ಸುಳ್ಳು ಆರೋಪ ಮಾಡುವ ಮುಖ್ಯ ಶಿಕ್ಷಕಿ ಹಾಗೂ ತನ್ನ ವಿದ್ಯಾರ್ಹತೆಯ ಬಗ್ಗೆ ಸುಳ್ಳು ಮಾಹಿತಿ ನೀಡುವ ಶಿಕ್ಷಕಿಯವರು ತಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ಹಾಗೂ ಸಂಸ್ಕಾರ ನೀಡಬಲ್ಲರೇ ಎನ್ನುವುದನ್ನ ಪಾಲಕರೇ ವಿಚಾರ ಮಾಡಬೇಕೆಂದು ರಾಘು ನಾಯ್ಕ್ ತಿಳಿಸಿದರು. ಎಚ್ಎಫ್ ದೊಡ್ಡಣ್ಣನವರ್ ಮಾತನಾಡಿ, ಅನುದಾನಿತ ಶಾಲೆಯನ್ನ ಅನುದಾನ ರಹಿತ ಶಾಲೆಯನ್ನಾಗಿಸಿ ಶಿಕ್ಷಣವನ್ನ ದಂಧೆ ಮಾಡಲು ಹೋದವರ ವಿರುದ್ಧ ಪಾಲಕನಾಗಿ ನಾನು ಧ್ವನಿ ಎತ್ತಿದ್ದೇನೆ. ಶಾಲೆಯ ಆಡಳಿತ ಮಂಡಳಿಯವರು ದುಡ್ಡಿಗಾಗಿ ದಲಿತ, ಅಲ್ಪಸಂಖ್ಯಾತ ಹಾಗೂ ವಿದ್ಯಾರ್ಥಿಗಳಿಗೆ ಸಿಗುವ ಸೌಲಭ್ಯದಿಂದ ವಂಚಿತರನ್ನಾಗಿಸಲು ಹೊರಟಿದೆ. ಸರ್ಕಾರಿ ಉದ್ಯೋಗಿಯಾಗಿ ನಿವೃತ್ತರಾಗಿರುವ ನನ್ನ ವಿರುದ್ಧ ಗೂಂಡಾ ಕಾಯ್ದೆ ಅಳವಡಿಸಬೇಕೆಂದು ಲಿಖಿತವಾಗಿ ದೂರನ್ನ ನೀಡಿದ್ದಾರೆ. ಆದ್ದರಿಂದ ಅವರ ವಿರುದ್ಧ ಪ್ರಕರಣ ದಾಖಲಿಸಿದ್ದು, ಈಗ ಮಾನನಷ್ಟ ಪ್ರಕರಣ ಹಾಗೂ ಜಾತಿ ನಿಂದನೆಯ ಪ್ರಕರಣವನ್ನ ಸಹ ಹೂಡಲಿದ್ದೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಪಾಲಕರಾದ ಪ್ರಶಾಂತ್ ತಾಂಡೇಲ್, ಮಾಧವ್ ಬಾಡ್ಕರ್, ಭೋಜರಾಜ್ ದೊರೆಸ್ವಾಮಿ, ಮಂಜುನಾಥ್ ಅಣ್ವೇಕರ್, ಬಾಬು ಅಂಬಿಗಾ ಉಪಸ್ಥಿತರಿದ್ದರು.
ಇವರು ದೂರು ನೀಡಿದ್ದು ಇಪ್ಪತ್ತನೇ ತಾರೀಕಿಗೆ. ಇಪ್ಪತ್ತನೇ ತಾರೀಕಿಗೆ ಇವರು ದೂರು ನೀಡಿದ್ದಾರೆ, ನಾವು ಬಂದಿದ್ದೇವೆ ಅಂತ ಹೇಳ್ಕೊಂಡು. ಆದ್ರೆ ಎರಡು ಮೂರು ದಿವಸ ಎಲ್ಲಿ ಹೋಗಿದ್ರು ಅಂತ ನಮ್ಗೆ ಗೊತ್ತಾಗ್ಲಿಲ್ಲ. ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕಂತ ಹೇಳ್ಕೊಂಡು ನಾವು ಈಗಾಗಲೇ ಪೊಲೀಸ್ ಠಾಣೆಗೆ ದೂರು ಕೂಡ ನೀಡಿದ್ದೇವೆ. ಅದರಂತೆ ಆ ಸ್ಕೂಲಿಗೆ ನಾವು ಕಾಲೇ ಇಡಲಿಲ್ಲ. ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಾವು ಆ ಸ್ಕೂಲಿಗೆ ಕಾಲೇ ಇಡಲಿಲ್ಲ. ಆದರೂ ಕೂಡ ಈ ಕ್ರಿಶ್ ಈ ಹೆಡ್ ಮಿಸ್ಟ್ರು ಕ್ರಿಸ್ಟಿನಾ ಜೋಸೆಫ್ ಸಿಸ್ಟರ್ ಅವರು ನಮ್ಮ ಮೇಲೆ ಒಂದು ಸುಳ್ಳು ಆರೋಪ ಮಾಡಿದ್ದಾರೆ. ನಾವು ಇವರಿಗೆ ನೇರವಾಗಿ ಪ್ರಶ್ನೆ ಕೇಳ್ತೇವೆ. ಶಿಕ್ಷಕರಂದ್ರೆ ಗುರುಗಳು, ಗುರುಗಳು ಅಂದ್ರೆ ತಂದೆ ತಾಯಿಯ ಸಮಾನವಾಗಿ ನಾವು ಗುರುಗಳನ್ನ ನೋಡ್ತೇವೆ. ಯಾಕಂದ್ರೆ
ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira.
ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ, ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian Bank ಎದುರು ಸಿಪಿ ಬಜಾರ್ ರೋಡ್, ಶಿರಸಿ.
J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.